ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸುಳ್ಳು ಸುಳ್ಳು ಹೇಳಂಗಿಲ್ಲ ಚಾನಲ್ ಅಲ್ಲಿ ಅಂತ.
ಇದೇ ಶ್ರುತಿ ಮನೆ, ಬನ್ನಿ ಏನು ಮಾಡ್ತಿರ್ತಾರೆ ನೋಡೋಣ. ಎಷ್ಟೊತ್ತು ತೆಗಿಯೋದು ನೋಡಿ, ಏನೋ ಬ್ಯುಸಿ ಇರಬೇಕು. ಹಾಯ್ ಶ್ರುತಿ.
ಹಾಯ್ ಕಾವ್ಯ, ಏನ್ ನಮ್ಮನೆ ಬಂದ್ಬಿಟ್ಟಿದ್ದೀರಾ?
ಹ್ಞೂ ಶ್ರುತಿ, ಬರಬೇಕು ಅನ್ಸ್ತು ಇವತ್ತು. ನಿಮ್ಮ ಹತ್ರ ಏನಾದರೂ ಇವತ್ತು ಮಾಡಿಸ್ಕೊಂಡು ತಿನ್ನೋಣ ಅಂತ.
ಓ ನೋಡಿ, ನೀವು ಸುಮ್ ಸುಮ್ನೆ ಬರಲ್ಲ, ಏನಾದ್ರು ಮಾಡಿಸ್ಕೋಬೇಕು ಅಂತಾನೆ ಬಂದಿರೋದು. ಏನು ನೀರ್ ಕೊಡ್ಲಾ?
ಹಾಂ, ನೀರು ಕೊಡಿ.
ನಾವು ಗೊತ್ತಲ್ವಾ
ಇವರೇ ನನ್ನ ಫ್ರೆಂಡ್ ಶ್ರುತಿ ಅಂತ. ಇವರು ಧಾರವಾಡವರು.
ಹಾಯ್.
ಇವ್ರು ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾರೆ. ಸೊ ಇವ್ರ ಕೈ ರುಚಿ ನೀವು ಒಂದ್ಸಲ ನೋಡಬೇಕು ಹೆಂಗೆ ಮಾಡ್ತಾರೆ ಅಂತ. ಸಕ್ಕದಾಗಿ ಅಡುಗೆ ಮಾಡ್ತಾರೆ, ತುಂಬ ಫಾಸ್ಟಾಗಿ ಮಾಡ್ತಾರೆ.
ಏನಿಲ್ಲ, ನಾನು ನಿಮಗೆ ಮಾಡಿಕೊಟ್ಟಿದ್ದೆ ಗಿರ್ಮಿಟ್ ಒಂದು, ಇವಾಗೂ ಅದನ್ನೇ ಮಾಡ್ಲಾ?
ಏ ಬೇಡ ಬೇಡ, ಇವಾಗ ಗಿರ್ಮಿಟ್ ಬೇಡ. ಇವಾಗ ನನಗೆ ಜೋಳದ ರೊಟ್ಟಿ ಮಾಡಿ, ನಿಮ್ಮ ಸ್ಪೆಷಲ್.
ಜೋಳದ ರೊಟ್ಟಿನಾ? ಓಕೆ, ರೊಟ್ಟಿ ಮಾತ್ರ ತಿಂತೀರಾ?
ರೊಟ್ಟಿಗೆ ಎಣ್ಣೆಗಾಯಿ
ನೋಡಿ ಹೆಂಗಿದ್ದಾರೆ, ಜೋಳದ ರೊಟ್ಟಿ ಎಣ್ಗಾಯಿ ಬೇಕಂತೆ. ಓಕೆ, ಬರೀ ಮಾಡೋದಲ್ಲ, ನೀವು ಕಲ್ತ್ಕೋಬೇಕು ಅದನ್ನ, ಸರಿನಾ?
ಹೇಳ್ಕೊಡಿ ಶ್ರುತಿ.
ಬಟ್
ನನಗೆ ಜೋಳದ ರೊಟ್ಟಿ ಎಷ್ಟು ಇಷ್ಟ ಅಂದರೆ ಇವತ್ತು ನಾನು ಕಲಿಯೋಣ ಅಂತಾನೆ ಬಂದಿದ್ದೀನಿ.
ಹಾ ಓಕೆ, ನೀವು ತಿಂದಿದ್ದೀರಾ ಅಲ್ವಾ ಆಲ್ಮೋಸ್ಟ್?
ನಾನು ಆ್ಯಕ್ಚುಲಿ ರೆಗ್ಯುಲರ್ ಆಗಿ ಬೆಂಗಳೂರು ಟು ಮೈಸೂರು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ಅವಾಗ ನಾನು ಎಲ್ಲೂ ಹೋಗಲ್ಲ, ಹೋದರೆ ಚನ್ನಪಟ್ಟಣದಲ್ಲಿ ಅಲ್ಲಿ ಮಾಡೋ ಜೋಳದ ರೊಟ್ಟಿ ನನಗೆ ಸಖತ್ ಇಷ್ಟ.
ಇವತ್ತು ನಾನು ಮಾಡೋದು ಇಷ್ಟ ಆಗತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮಾಡ್ಕೊಡ್ತೀನಿ ನಿಮ್ಗೋಸ್ಕರ.
ಅಲ್ಲಿ ಹೋದರೆ ನಾನೊಂದು 5-6 ಜೋಳದ ರೊಟ್ಟಿ ತಿಂತೀನಿ.
ಅದನ್ನ ಬರೀ ಮಾಡ್ಕೊಡ್ಬೇಕಾ, ನೀವು ನಿಮ್ಮ ಆಡಿಯನ್ಸಿಗೆ ತೋರಿಸ್ತೀರಾ ರೆಸಿಪಿ?
ಎಸ್, ಅವ್ರಿಗೂ ತೋರ್ಸೋಣ, ಅವ್ರ ಜೊತೆ ನಾನು ಕಲಿತೀನಿ.
ಏನ್ ಗೊತ್ತಾ, ಇವಾಗ ರೊಟ್ಟಿ ಯಾರಿಗೆ ಬರಲ್ಲ, ಬಟ್ ನಾನು ಲಾಕ್ಡೌನಲ್ಲಿ ಕಲ್ತಿರೋದು, ನಮ್ಮ ಅತ್ತೆ ಮನೇಲಿ ಇದ್ದೆ ಅಂತ ಕಲ್ತಿರೋದು. ನನ್ಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ಕೊಡ್ತೀನಿ. ಚೆನ್ನಾಗಿದೆಯಲ್ವಾ, ಆಮೇಲೆ ನೀವು ಹೇಳ್ಬೇಕು ಅದನ್ನ, ಓಕೆನಾ?
ಓಕೆ ಓಕೆ, ಹಾಂ ಕೊಡಿ
ಇವಾಗ ನೀರು ಕೊಡ್ಲಾ? ಬಟ್ ನಾವು ಕರ್ನಾಟಕದವರು ನೀರು ಕೇಳಿದ್ರೆ ಪಾನ್ಕ ಕೊಡ್ತೀವಿ, ಬಟ್ ನಾನು ನಿಮ್ಗೆ ಮಜ್ಜಿಗೆ ಕೊಡ್ತೀನಿ.
ಕೊಡಿ ಕೊಡಿ Shruti.
ತಗೊಳ್ಳಿ ಕಾವ್ಯ, ನೀವು ನೀರು ಕೇಳಿದ್ರೆ ನೋಡಿ ಮಜ್ಜಿಗೆ ಕೊಡ್ತಾ ಇದ್ದೀನಿ.
Thank you, thank you Shruti. ಓ ಶ್ರುತಿ, ಇದ್ಯಾವಾಗ ತಗೊಂಡ್ರಿ?
ಒಂದು 2 ವೀಕ್ಸ್ ಆಯ್ತು ಕಾವ್ಯ ತಗೊಂಡು.
ನೋಡೋಣ, ಇದ್ರ ಬಗ್ಗೆ ಮಾತಾಡೋಣ. ಇದು ನನಗೆ ತುಂಬ ಏನು ಹೇಳ್ತಾರೆ ಸ್ಪೆಷಲ್ ಅನಿಸ್ತಾ ಇದೆ ಇವತ್ತು.
ಒಂದ್ಸರಿ ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ರೆಸಿಪಿ ಮಾಡ್ಕೊಡ್ತೀನಿ, ಸರಿನಾ?
ಶೂರ್, ಮಾಡೋಣ ಮಾಡೋಣ.
ಹಾ, ಮಕ್ಕಳಿಗೆ ಇಷ್ಟ ಆಗೋ ಥರ ಯಾವ್ದಾದ್ರು
ನನಗೂ ಸಖತ್ ಕ್ಯೂರಿಯಾಸಿಟಿ. ಆ್ಯಕ್ಚುಲಿ ಇದನ್ನು ತುಂಬ ನೋಡಿದ್ದೆ ನಾನು.
ನಿಮ್ ಜಾಜಿ ಸಾಕಿ ಯಾವಾಗ್ಲೂ ಬಂದ್ಮೇಲೆ ಇದ್ರ ಮೇಲೆ ಕಣ್ಣಿರತ್ತೆ, ಏನಾದ್ರೂ ಮಾಡ್ಕೊಳ್ಳಿ ಶ್ರುತಿ ಆಂಟಿ ಅಂತಿರ್ತಾರೆ.
ನನ್ನ
ಒಂದ್ಸರಿ ನಿಜವಾಗ್ಲೂ ಇವ್ರ ಮಗಳಿಗೋಸ್ಕರ ಆದ್ರೂ ನಾನು ಮಾಡ್ತೀನಿ.
ನೋಡೋಣ.
ಬನ್ನಿ ಕಾವ್ಯ.
ಶ್ರುತಿ, ಈಗ ಫಸ್ಟ್ ಏನು ಮಾಡ್ತಾ ಇದ್ದೀರಾ?
ಫಸ್ಟ್ ಎಣ್ಗಾಯಿ ಮಾಡ್ತೀನಿ, ಅದ್ರ ಜೊತೆ ನಾನು ಕಾಳು ಇಟ್ಕೊಂಡಿದ್ದೀನಿ ಮೊಳಕೆ ಬರ್ಸಿದ್ದು ಕಾಳು ಪಲ್ಯ, ಒಂದು ತರಕಾರಿ ಪಲ್ಯ, ಒಂದು ಕಾಳು ಪಲ್ಯ ಅಂತೂ ಮ್ಯಾಕ್ಸಿಮಮ್ ಇದ್ದೇ ಇರತ್ತೆ, ಮಾಡ್ತೀನಿ.
ಹ್ಞೂ, ಓಕೆ
ಆಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡಿ ತೋರಿಸ್ತೀನಂತೆ, ಓಕೆನಾ?
ಓಕೆ ಓಕೆ,
ಅದಕ್ಕೇನು ಬೇಕು ಅಂತ ನಾನು ಹೇಳ್ತೀನಿ ಇವಾಗ.
ಹಾಂ,
ನಾನು ಇಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಅಂದರೆ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಕಡಲೆ ಬೀಜ, ಎಳ್ಳು, ಆಮೇಲೆ ಕೊತ್ತಂಬರಿ ಬೀಜ, ಮೆಂತೆಕಾಳು, ಮೆಣಸುಕಾಳು, ಜೀರಿಗೆ, ಕಡಲೆಬೇಳೆ, ಆಮೇಲೆ ಮೆಣಸಿನ್ಕಾಯಿ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಈ ಖಾರ ಸಾಕಾಗಲ್ಲ ನಮ್ಮ ಕಡೆದವ್ರಿಗೆ, ಬಟ್ ನಿಮಗೋಸ್ಕರ ಕಮ್ಮಿ ಇರಲಿ ಅಂತ ಇಷ್ಟೇ ಹಾಕ್ತಾ ಇದ್ದೀನಿ.
ಹ್ಞೂ ನನಗೆ ಸ್ವಲ್ಪ ಖಾರ ಕಡಿಮೆ ಇರಲಿ. ಓಕೆ.
ತುರ್ಕೊಂಡಿರೋ ಕೊಬ್ಬರಿ, ಒಣ ಕೊಬ್ಬರಿ, ಬೆಳ್ಳುಳ್ಳಿ ಎಸಳು, ಆಮೇಲೆ ಈರುಳ್ಳಿ ಎರಡು ಇದ್ರೆ ಸಾಕು.
ಹಾಂ ಹಾಂ ಈರುಳ್ಳಿ ಎರಡಾ? ಓಕೆ.
ಆಮೇಲೆ ಕರಿಬೇವು, ಕೊತ್ತಂಬರಿ.
ಹ್ಞೂ
ಆಮೇಲೆ ನಾನು ಕಾಳು ಪಲ್ಯ ಮಾಡ್ತಿದ್ದೀನಲ್ವಾ, ಈ ಕಾಳು ಪಲ್ಯ ಜೊತೆ ಎಣ್ಗಾಯಿ ಪಲ್ಯ ಎರಡೂ ಮಾಡಿ ಆಮೇಲೆ ರೊಟ್ಟಿ ತೋರಿಸ್ತೀನಿ, ಓಕೆನಾ?
ಓಕೆ ಓಕೆ. ಇವಾಗ ನಾನೇನು ಹೆಚ್ಚಿಕೊಡ್ಲಿ ನಿಮಗೆ?
ನೀವು ಈರುಳ್ಳಿ ಕಟ್ ಮಾಡಿ, ನಾನು ಮಿಕ್ಸ್ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋತೀನಿ, ಆಯ್ತಾ?
ಹ್ಞೂ ಓಕೆ ಓಕೆ.
ಏನು ಗೊತ್ತಾ, ನಾವು ಇದ್ದಾಗಲೇ ಅಡುಗೆ ಮಾಡೋದು ಬೇರೆ ಕಾವ್ಯ, ಯಾರಾದರೂ ಗೆಸ್ಟ್ ಬಂದಾಗಲೇ ಕೈ ನಡ್ಕೊ ಬರೋದು.
ಹ್ಞೂ <laughs>
ಸೊ ಅಗ್ನಿದೇವಂಗೆ ನಮಸ್ಕಾರ ಮಾಡ್ತಾ ಗ್ಯಾಸ್ ಆನ್ ಮಾಡಿದೆ.
ಓಕೆ.
<laughs> ಸೊ ಪಾತ್ರೆ ಇಟ್ಕೊಂಡೆ.
ಹ್ಞೂ
ಇದಕ್ಕೇನು ಜಾಸ್ತಿ ಡ್ರೈ ರೋಸ್ಟೇ ಮಾಡ್ತಾರೆ, ನಂದು ಅಂತ ಏನಾದರೂ ಇರಬೇಕಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ.
ಓಕೆ.
<laughs> ಎಣ್ಣೆ ಹಾಕ್ಬಿಟ್ಟು ಎಲ್ಲ.
ನಿಮ್ಮ ಧಾರವಾಡ ಭಾಷೆಯಲ್ಲೇ ಹೇಳಿ ಮಾತಾಡಿ ಶ್ರುತಿ.
ಓ, ನೀವು ಈ ಕಡೆ ಕನ್ನಡ, ನಾನು ಆ ಕಡೆ ಕನ್ನಡ, ಚೆನ್ನಾಗಿರಲ್ಲ.
ಚೆನ್ನಾಗಿರುತ್ತೆ ನಿಮ್ಮ ಭಾಷೆ, ನನಗೆ ಸಖತ್ ಇಷ್ಟ ಆ್ಯಕ್ಚುಲಿ. ಧಾರವಾಡ, north Karnataka ಸೈಡ್ದೆಲ್ಲ
ಕಡಲೆಬೇಳೆ ನಿಮ್ಗಿಷ್ಟ
ಮಾತು ಕೇಳೋದಕ್ಕೆ ಒಂದು ಖುಷಿ ಆಗುತ್ತೆ ಶ್ರುತಿ.
ಅಂದ್ರೆ ನನಗೆಲ್ರು ಏನ್ ಹೇಳಿದ್ರಂದ್ರೆ, ನೀನ್ ಮಾತಾಡೋದು ಕೇಳಿದ್ರೆ ಜಗಳನೇ ಮಾಡ್ತಿದೀಯ ಅನ್ಸತ್ತೆ ಮಾರೈತಿ ಅಂತಾರೆ. <laughs> ನಾನ್ ಮಾತಾಡೋ ಸ್ವಲ್ಪ ಜೋರಾಗಿ.
ಹ್ಮ್ ಹ್ಮ್
ನಾವು ಉತ್ತರ ಕರ್ನಾಟಕದವರು, ನಮ್ಮ ಭಾಷೆ ಬಿಟ್ಕೊಡಲ್ಲ ಎಲ್ಲಿ. ಈಗ ನೋಡ್ರಿಪ್ಪ, ನಾನು ಇಷ್ಟೆಲ್ಲ ಹಾಕೇನಿ, ನಿಮಗೆ ಹೆಂಗ್ ಬೇಕು ಹಂಗೆ ಮಾಡ್ಕೊಳ್ಳಿ ನೀವು, ನನ್ನ ಅಳತೆಗೆ ತಕ್ಕಂಗೆ ಮಾಡ್ಕೊಂಡೇನಿ.
ಹ್ಮ್ ಓಕೆ, ಇದು ಬರ್ಬೇಕಾಗಿರೋದು ಶ್ರುತಿ.
ಈಗ ಲಾಸ್ಟ್ <laughs> ಜೀರಿಗೆ ಹಾಕಿದೆ.
ಹ್ಮ್
ಸೊ ಸ್ವಲ್ಪ ಹುರ್ಕೊಂಬಿಡಾರ ಇದನ್ನ.
ಓಕೆ ಶ್ರುತಿ, ಇದು ಬದನೆಕಾಯಿ ಸೀಳ್ಬೇಕಾ? ನೋಡಿ, ಈ ತರ ನಾನು ಸಣ್ಣದಾಗಿ ಮಾಡಿದೆ.
ಓ, ಎಣ್ಗಾಯಿ ಅಂದ್ರೆ ಇದ್ರ ಮಧ್ಯ
ಹ್ಮ್ ಹ್ಮ್ ಅಯ್ಯೋ, ನಂಗೆ ಗೊತ್ತೇ ಇಲ್ಲ.
ನೋಡಿ ಇಷ್ಟೇ. ಏನ್ ಗೊತ್ತಾ, ಇದ್ರಲ್ಲಿ ಮಸಾಲೆ ಎಲ್ಲ ತುಂಬಬೇಕು ನಾವು, ಅದು ಹಿಂಗೆ ಹಿಡ್ಕೋಬೇಕು.
ಓಕೆ.
ಅದೇ ಮೇನ್ ಎಣ್ಗಾಯಿ ಸ್ಪೆಷಾಲಿಟಿ ಅಂದ್ರೆ ಅದೇ. ನಾನು ನೋಡದೆ ಇದ್ರೆ ಇವ್ರಿಗೆ ಎಣ್ಗಾಯಿ ಅಂತೂ ಸಿಗ್ತಾ ಇರ್ಲಿಲ್ಲ ಇವತ್ತು.
ಓ, ನಾನು ಸ್ವಲ್ಪ ರಾಂಗಾಗಿ ಕಟ್ ಮಾಡಿದ್ದೀನಿ ಆ್ಯಕ್ಚುಲಿ. ಎಣ್ಣೆಗಾಯಿಗೆ ಈ ರೀತಿ ಮಾಡಬೇಕಂತೆ ಶ್ರುತಿ ಹೇಳಿದ್ದಾರೆ. ಸೊ ನೀವು ಅಷ್ಟೇ ನಂತರ ಮಾಡಬೇಡಿ, ನೀಟಾಗಿ ಮಾಡಿ.
ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋಣ, ಸಾಕು. ನಾವು ಕಮ್ಮಿ ಅಲ್ವಾ, ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇದ್ದಾಗ ಇಷ್ಟು ಕ್ವಾಂಟಿಟಿ ಬರೋದೇ ಇಲ್ಲ. ನನಗೆ ಮಿಕ್ಸಿ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಯಾಕಂದ್ರೆ ಗ್ರೈಂಡೇ ಆಗಲ್ಲ ಅದು. ಇಷ್ಟಿಷ್ಟನ್ನೇ ಯಾರು ಗ್ರೈಂಡ್ ಮಾಡ್ತಾರೆ ಹೇಳಿ.
ಕರೆಕ್ಟ್. ಹ್ಞೂ
ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಈಗ ಸದ್ಯಕ್ಕೆ ಏನಿತ್ತು ಅದನ್ನ.
ಹ್ಞೂ
ಸೊ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು ಕಾವ್ಯ, ಅದು ಘಮ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಘಮ ಬರೋವರೆಗೂ ಹುರ್ಕೊಂಡು ಮಿಕ್ಸಿ ಮಾಡಿಬಿಟ್ರೆ ಇನ್ನೇನು ಕೆಲಸ ಇಲ್ಲ. ಎಣ್ಗಾಯಿ ಇರೋದೇ ಇಷ್ಟರಲ್ಲಿ. ಸೊ ಲಾಸ್ಟಲ್ಲಿ ತುರಿದಿರೋ ಒಣ ಕೊಬ್ಬರಿ ಸ್ವಲ್ಪ.
ಓಕೆ ಓಕೆ. ಹ್ಞೂ ಹ್ಞೂ
ಚೆನ್ನಾಗಿ ಬರಬೇಕು ಅಂದರೆ ಈ ಥರ ರೋಸ್ಟ್ ಮಾಡಿಕೊಂಡು, ಈಗ ರೋಸ್ಟ್ ಆಗಿದೆ ನೋಡಿ, ಗೊತ್ತಾಗ್ತಾ ಇದೆ.
ಓಕೆ
ಕರಿಬೇವೆಲ್ಲ ಚಟಪಟ ಅಂತು, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಯಿತು. ಜಾಸ್ತಿ ರೋಸ್ಟ್ ಆಗಬಾರ್ದು.
ಓಕೆ
ಸೊ ಇಷ್ಟೇ ರೋಸ್ಟ್ ಮಾಡಿಬಿಟ್ಟು ಇದನ್ನು ಮಿಕ್ಸಿ ಮಾಡಿಕೊಂಡು, ಈ ಮಿಕ್ಸಿ ಮಾಡಿರೋದನ್ನು ನೀವು ಏನು ಎಣ್ಗಾಯಿ ಕಟ್ ಮಾಡಿದಿರಲ್ವಾ ಅದರಲ್ಲಿ ತುಂಬೋದಷ್ಟೇ, ಸಿಂಪಲ್.
ಹ್ಞೂ ಓಕೆ ಓಕೆ ಓಕೆ.
ಬನ್ನಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ.
ಇದಕ್ಕೆ ನೀರು ಹಾಕ್ಕೊಂಡು ನೈಸ್ ಮಾಡ್ಕೋಬೇಕಾ?
ಹಾಂ, ಪೇಸ್ಟ್ ಮಾಡಿಕೊಂಡೆ. ಹಾಂ, ನೈಸ್ ಪೇಸ್ಟ್ ಮಾಡಿಕೊಂಡು ಅದರಲ್ಲಿ ಆಮೇಲೆ ಎಣ್ಗಾಯಲ್ಲಿ ಇದನ್ನು ಫಿಲ್ ಮಾಡಬೇಕು.
ಹಾಂ, ಉಪ್ಪೆಲ್ಲ ಹಾಕಂಗಿಲ್ವಾ?
ಉಪ್ಪೆಲ್ಲ ಹಾಕಂಗಿಲ್ಲ ಕಾವ್ಯ. ಬೇಕು ಅಂದರೆ ಸ್ವಲ್ಪ ಬೆಲ್ಲ, ಹುಣಸೆ ಹುಳಿನೂ ನಾನು ಒಂಚೂರು ನೀರು ಆಮೇಲೆ ಎಣ್ಗಾಯಿಗೆ ಹಾಕ್ತೀನಿ.
ಹುಳಿ, ಹುಣಸೆ ಹುಳಿ ಲಾಸ್ಟಿಗೆ ಹಾಕ್ತೀರಾ? ಓಕೆ, ಹಾಕೋತಾರೆ.
ಸ್ವಲ್ಪ ನೀರು ಹಾಕೋಣ.
ಓಕೆ.
ಈಗ ಗ್ರೈಂಡ್ ಮಾಡೋಣ.
ಹ್ಞೂ.
ಏನು ಗೊತ್ತಾ, ಇವಾಗ ಪೇಸ್ಟ್ ಆಗ್ತಾ ಇದೆಯಲ್ಲ, ಅವಾಗಲೇ ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು, ಸೊ ಇನ್ನೊಂಚೂರು ನೀರು ಹಾಕಿ ಇದನ್ನ ನೀಟಾಗಿ ಇನ್ನೊಂಚೂರು ಪೇಸ್ಟ್ ಮಾಡೋಣ. ಹಾಕ್ತೀನಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ರುಚಿ ಬಂದಂಗೆ ಬರಲ್ಲ. ಬಟ್ ಏನು ಅಂದರೆ ಅದಿರ್ಲಿಲ್ಲ, ಅದು ಖಾಲಿ ಆಗಿತ್ತು. ಸುಮ್ಮನೆ ಲೈನ್ಸ್ ಕೂಡ ನೆನಪು ಮಾಡ್ಕೊಂಡಿದ್ದೀನಿ, ಬಟ್ ನೆನಪು ಆಗ್ಲಿಲ್ಲ ಅದು.
ನಮ್ಮ ಮನೇಲಿ ಕೇಳೋದಲ್ವಾ?
ಹೌದಾ? ನೋಡಿ, ಈ ಥರ ಪೇಸ್ಟ್ ಆಗಬೇಕು.
ಒಳ್ಳೆ ಸ್ಮೆಲ್ ಬರ್ತಾ ಇದೆ ಶ್ರುತಿ, ಶೇಂಗಾದು, ಎಳ್ಳದು, ಕೊಬ್ಬರಿ, ಹುಣಸೆ ಹಣ್ಣು ಘಮ ಘಮ ಅಂತ.
ಏನ್ ಗೊತ್ತಾ, ಕಡಲೆ ಬೀಜದ ರುಚಿನೇ ರುಚಿ. ಶೇಂಗಾ, ನಮ್ಮ ಕಡೆ ಶೇಂಗಾ ಅಂತೀವಿ. ಶೇಂಗಾ ರುಚಿ ಇದೆಯಲ್ಲ, ಬಡೂರ್ ಬಾದಾಮಿ ಅದು. ಎಲ್ರು ಬಾದಾಮಿ ಯೂಸ್ ಮಾಡ್ತಾರೆ, ನಾವು ಶೇಂಗಾ ಹಾಕಿ ಯೂಸ್ ಮಾಡೋಣ. ಬಟ್ ಇದ್ದೇ ಇರತ್ತೆ, ಆಲ್ಮೋಸ್ಟ್ ಎಲ್ಲ ಇರತ್ತೆ.
ನಿಮ್ದೆಲ್ಲ ಅಡಿಗೆಲ್ಲ ಆಲ್ಮೋಸ್ಟ್ ಶೇಂಗಾ ಇರುತ್ತಲ್ವಾ? ಶೇಂಗಾ, ಹುಚ್ಚೆಳ್ಳು, ಆಮೇಲೆ ಎಳ್ಳು ಇರುತ್ತೆ.
ಸೊ ಇದಕ್ಕೆ ನಾನು ಹುಚ್ಚೆಳ್ ಪೌಡರ್ ನೀವು ಹೇಳಿದ್ಮೇಲೆ ನಂಗೆ ನೆನಪಾಯ್ತು. ನೋಡಿ, ಗುರಳ್ ಪುಡಿ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಹುಚ್ಚೆಳ್ ಪುಡಿ ಅಂತಾರೆ.
ಹ್ಞೂ ಓಕೆ, ಹ್ಞೂ ಮಿಕ್ಸ್ ಮಾಡಿ.
ಅದನ್ನ ಸ್ವಲ್ಪ ಮಿಕ್ಸ್ ಮಾಡಬೇಕು ಇದಕ್ಕೇನೆ. ನೀಟಾಗಿ ಇದು ಕಲಿಸ್ಬಿಟ್ಟು ಇದನ್ನ ಅದಕ್ಕೆ ಫಿಲ್ ಮಾಡೋಣ, ಸರಿನಾ?
ಹ್ಞೂ ಓಕೆ. ಹ್ಞೂ ಓಕೆ
ಎಣ್ಗಾಯಿಗೆ ಫಿಲ್ ಮಾಡಿ ಇದ್ರ ರುಚಿ ನೀವು ಪದೇ ಪದೇ ಶ್ರುತಿ ಮನೆ ಹುಡ್ಕೊಂಡ್ ಬರಬೇಕು ರೊಟ್ಟಿ ಎಣ್ಗಾಯಿ ಪಲ್ಯಗೆ. ಸೊ ಇದನ್ನ ಈ ಥರ ತಗೊಂಡ್ಬಿಟ್ಟು
ಓಕೆ
ಹಿಂಗೆ ಮಧ್ಯಕ್ಕೆ,
ಓಕೆ.
ಹುಡುಗಿರಂದ್ರೆ ಗೊತ್ತಲ್ವಾ, ಎಲ್ಲ ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು.
ಹ್ಞೂ
ಬಟ್ ನನಗೊಂದು ಕ್ವಶನ್ ಇದೆ ಗೊತ್ತಾ, ಏನು ಕ್ವಶನ್ನು ಅಂದರೆ, ಯಾವುದೇ ರೆಸ್ಟೋರೆಂಟಿಗೆ ಹೋಗಿ ಇಡೀ ಜಗತ್ತಲ್ಲಿ 90% ಜನ ಶೆಫ್ಗಳು, ಮಾಸ್ಟರ್ ಶೆಫ್ಗಳು ಬಂದು ಗಂಡಸರು.
ಹ್ಞೂ ಹ್ಞೂ ಹ್ಞೂ
ಅಡುಗೆ ಮನೇಲಿ ಮಾತ್ರ ಯಾಕೆ ಹೆಂಗಸರು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
<laughs>
ಸೊ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಇದು ನಾನು ಕಟ್ ಮಾಡಿರೋ ಎಣ್ಣೆಗಾಯಿ, ಇದಕ್ಕೂ ಕೋಟಿಂಗ್ ಮಾಡ್ತಾ ಇದ್ದಾರೆ ಶ್ರುತಿ
ನೋಡಿ, ಕೋಟಿಂಗ್ ನಾನು ಮಾಡ್ತಾ ಇದ್ದೀನಿ, ಕಾವ್ಯ ಮಾಡಿರೋದು ಪಾಪ ಫಸ್ಟ್ ಟೈಮು ವೇಸ್ಟ್ ಆಗಬಾರ್ದು ಅಂತ.
ಅಂತ ಆಗತ್ತೆ.
ಬಟ್ ಒಗ್ಗರಣೆಲಿ ಹಾಕಿದಾಗ ಇದು ಆಲ್ಮೋಸ್ಟ್ ಇದಾಗತ್ತೆ.
ಇದನ್ನೆಲ್ಲ ಈಗ ಎಕ್ಸ್ಟ್ರಾ ಇರೋದನ್ನ ಅಲ್ಲಿಗೆ ಹಾಕಿ.
ಹಾಂ, ಎಕ್ಸ್ಟ್ರಾ ಇರೋದನ್ನ ಇವಾಗ ನೋಡಿ, ಎಣ್ಗಾಯಿ ಫುಲ್ ಫಿಲ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕ್, ಆಮೇಲೆ ಎಕ್ಸ್ಟ್ರಾ ಇದನ್ನ ಹಾಕೋಣ, ನೀರು ಹಾಕೋಣ ಅಷ್ಟೇ.
Okay okay okay.
ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡ್ಕೋತಿದ್ದೀನಿ. ಅಗ್ನಿದೇವ ಚೆನ್ನಾಗಾಗ್ಲಿ. ಸೊ ಎಣ್ಣೆ ಹಾಕೋಣ.
ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ನೋಡಿ, ಸಾಸಿವೆ ಚಟಪಟ ಅನ್ನತ್ತೆ ನಂತರನೇ. ನಾನು ಯಾವಾಗಲೂ ವಟ ವಟ ಅಂತಿರ್ತೀನಿ ಅಂತ ನಮ್ಮ ಮನೇಲಿ ಬೈಯೋರು, ಅದು ಕಟ್ಗೆ ಬಾಯಾಗಿದ್ರೆ ಒಡೆದೋಗಿರೋದು ಅಂತ. ಬಟ್ ಮಾತು ಕಲ್ತಿರ್ಬೇಕಲ್ವಾ, ಈಗಿನ ಕಾಲದಲ್ಲಿ ಮಾತು ಬರಲ್ಲ ಅಂದರೆ ಏನು ಬರಲ್ಲ ಅಂತಾನೆ ಅರ್ಥ.
ಹೌದು.
ಸ್ವಲ್ಪ ಕರಿಬೇವು ಹಾಕೋಣ, ಆಮೇಲೆ ಈರುಳ್ಳಿ ಕಟ್ ಮಾಡಿರೋದನ್ನು ಹಾಕೋಣ. ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡೋಣ. ನೋಡಿ, ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಗರಂ ಮಸಾಲ.
ಅರಿಶಿನ. ಹ್ಮ್
ಎಲ್ಲರೂ ಮನೇಲಿ ಮಾಡಿ ಇಟ್ಕೋತಾರೆ ಕಾವ್ಯ.
ಹ್ಮ್
ನಾವು ಯಾಕೆ ಪ್ಯಾಕೆಟಿಗೆ ಹೋಗ್ತೀವಿ ಅಂತಂದ್ರೆ ಚಿಕ್ಕ ಚಿಕ್ಕದಾಗಿ ಇವಾಗ ನಾವು ಇರೋದಿಬ್ರು, ಇಬ್ರು ಇರೋದಕ್ಕೆ ನಮ್ಮ ಅತ್ತೆ ಎಲ್ಲ ಮಾಡಿಟ್ಕೋತಾರೆ.
ಚಿಕ್ಕ ಫ್ಯಾಮಿಲಿ ಇಬ್ಬರೇ ಇರ್ತೀರಾ, ಹಂಗಾಗಿ ಜಾಸ್ತಿ ಏನ್ ಖರ್ಚಾಗಲ್ಲ.
ಒಂದ್ಸರಿ ಬೇಕಾದ್ರೆ ನಿಮ್ಗೆ ಆ ರೆಸಿಪಿ ಹೇಳ್ಕೊಡ್ತೀನಿ ನಾನು, ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಇದೆಲ್ಲ ಇದಕ್ಕೆ ಇಷ್ಟೇ ಸಾಕು, ಸಿಂಪಲ್ಲು.
ಹಾಂ.
ಇದು ಬಂದು ಉಪ್ಪು ಬಂದು ಆಮೇಲೆ ರುಚಿಗೆ ತಕ್ಕಷ್ಟು ಹಾಕೋಣ. ಇವಾಗ ಇದಕ್ಕೆ ಎಣ್ಗಾಯಿ ನಾವೇನು ಮಾಡಿಟ್ಕೊಂಡಿದೀವಲ್ಲ, ಸೊ ಇದನ್ನ ಒಂದೊಂದಾಗೆ ಹಾಕೋಣ. ನೋಡಿ, ಎಣ್ಣೆಲಿ ನೀಟಾಗಿ ಹುರ್ಕೋಬೇಕು.
ಹ್ಮ್
ಎಣ್ಗಾಯಿ ಇದು ಏನು ಗೊತ್ತಾ, ತುಂಬ ಸೂಕ್ಷ್ಮ ಇರುತ್ತೆ ಇದ್ರದ್ದೆಲ್ಲ, ಅಂದರೆ ತುಂಬ ಟೈಮ್ ಏನು ಬೇಕಾಗಲ್ಲ, ಬಟ್ ತಳ ಹಿಡ್ಕೋಬಾರ್ದು.
ಹ್ಮ್ ಹ್ಮ್ ಓಕೆ. ಹ್ಮ್.
ಸೊ ಬದನೆಕಾಯಿ ನೋಡಿ ಕಲರ್ ಚೇಂಜ್ ಆಯಿತು, ಫುಲ್ ಪರ್ಪಲ್ ಇರೋದು ಫುಲ್ ಬ್ರೌನಿಶ್ ಕಲರ್ ಆಯ್ತಲ್ವಾ.
ಓಕೆ. ಹಾಂ. ಹ್ಮ್.
ಸೊ ಅದು ಕೆಳಗಡೆ ಸೀದೋಗ್ಬಾರ್ದು ಅಂತ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇದನ್ನ ಎಣ್ಣೆಲಿ ತುಂಬ ನೀಟಾಗಿ,
ಎಣ್ಣೆಗಾಯಿ ಅಂದ್ರೆ ಎಣ್ಣೆ ಹಾಕಿ ಮಾಡೋ ಅಂಥದ್ದು ಅಂತನಾ?
ಇದು ಎಣ್ಣೆ ಬಿಟ್ಕೊಳ್ಳುತ್ತೆ.
ಓಕೆ. ಹಾಂ.
ಈಗ ಮಿಕ್ಕಿದ್ದು ಇವಾಗ ನೀವು ಆಲೂ ಆಗಲಿ ಇನ್ನೊಂದಾಗ್ಲಿ ಅದು ನಾರ್ಮಲಾಗಿ ತಿಂತೀವಿ, ಬಟ್ ಇದರಲ್ಲಿ ಎಣ್ಣೆ ಕಾಣುತ್ತೆ.
ಹ್ಮ್.
ನನಗೆ ಅಷ್ಟೇ ಗೊತ್ತಿರೋದು, ಬೇರೆ ಏನಾದರೂ ಇದ್ರೆ ನೀವು ಹೇಳಿ, ಗೊತ್ತಿದ್ರೆ ಏನಕ್ಕೆ ಬಂತು
ಓಕೆ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಎಣ್ಣೆಗಾಯಿ ಅನ್ನೋ ಹೆಸರು ಏನಕ್ಕಿದೆ ನನಗೆ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ.
ಸರ್. ಇದಕ್ಕೆ ಬ್ರೌನ್ ಆಯ್ತಲ್ವಾ, ತಳ ಹಿಡ್ಕೋಬಾರ್ದು, ಸೀದೋಗತ್ತೆ ಅಂದ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನ ಹಾಕ್ಬಿಡೋಣ.
ಇದು ಹಾಕಲ್ಲ.
ಮಿಕ್ಸಿ ಮಾಡಿರೋದೆಲ್ಲ ನೀಟಾಗಿ ಹಾಕಬೇಕು, ಸ್ವಲ್ಪ ನೀರು ಹಾಕಬೇಕು. ರುಬ್ಕೊಂಡಿರೋದೆಲ್ಲ ನಾನು ಹಾಕಿದೆ. ಈಗ ಇದಕ್ಕೆ ಈಗ ಚೂರು ಉಪ್ಪು ಹಾಕೋಣ. ನಾನು ಯೂಸ್ ಮಾಡೋ ಉಪ್ಪು ಬಂದು Pink salt, ಅಂದರೆ ಹೆಲ್ದಿಗೆ ಒಳ್ಳೆಯದು.
Pink salt. Okay.
ಇದನ್ನ ಸ್ವಲ್ಪ ಬೇಯಕ್ಕಿಟ್ಬಿಟ್ಟು ಕಾಳು ಪಲ್ಯ ಮಾಡೋಣ. ಈಗ ಇದು ಅಷ್ಟೊತ್ತಿಗೆ ಬೇಯತ್ತೆ, ಈ ಕಡೆ ಕಾಳು ಪಲ್ಯ ರೆಡಿ ಆಗತ್ತೆ.
ಹ್ಮ್.
ಸೊ ಕಾವ್ಯ ಅವ್ರಿಗೆ ಎರಡು ಥರ ಪಲ್ಯ ರೆಡಿ ಇರುತ್ತೆ. ಇನ್ನೇನಿದ್ರು ರೊಟ್ಟಿ ಮಾಡೋದು ಒಂದೇ ಬಾಕಿ. ನೋಡಿ, Colour purple, brinjal colour purple ಇರುತ್ತೆ.
Okay.
ಇದು ಯಾವ ಕಲರ್ ಆಗಿದೆ ನೋಡಿ. ಈ ಥರ ಆದರೆ ಚೆನ್ನಾಗಿ ನೀಟಾಗಿ ಫ್ರೈ ಆಗಿದೆ ಅಂತಾನೆ ಅರ್ಥ.
ಹ್ಮ್.
ಸೊ ಇದೊಂಚೂರು ಬೇಯಲಿ, ಅಲ್ಲಿವರೆಗೂ ನಾವು ಕಾಳು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಇಷ್ಟೇ ಇದ್ರದ್ದು. ಇವಾಗ ಎಣ್ಗಾಯಿ ಏನಾಗಿದೆ ನೋಡೋಣ, ಟೇಸ್ಟ್ ನೋಡಿ.
ಟೇಸ್ಟ್ ನೋಡ್ತಾ ಇದ್ದೀನಿ ಹೆಂಗಾಗಿದೆ ಅಂತ.
ಯಾಕೆ ಗೊತ್ತಾ, ನಾನಾದರೆ ಖಾರ ಜಾಸ್ತಿ ತಿಂತೀನಿ, ಅವ್ರಿಗೋಸ್ಕರ ಸ್ವಲ್ಪ ಸ್ವೀಟ್ ಸ್ವೀಟ್ ಬೆಲ್ಲ ಜಾಸ್ತಿ ಹಾಕೋ,
ಶ್ರುತಿ ಸ್ವಲ್ಪ 4 ಪಟ್ಟು ಖಾರ ಜಾಸ್ತಿ, ಅದ್ರಲ್ಲಿ ನಾನು 1 ಪಟ್ಟು ಅಷ್ಟೇ.
ಅದಕ್ಕೆ ಕೋಪನೂ ಜಾಸ್ತಿ ಇದೆ. ಸುಳ್ಳು ಸುಳ್ಳು ಹೇಳಂಗಿಲ್ಲ ಚಾನಲಲ್ಲಿ ಅಂತ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಖಾರ ಖಾರವಾಗಿ, ಸ್ವೀಟ್ ಸ್ವೀಟ್ ಆಗಿ, ಹುಳಿ ಹುಳಿಯಾಗಿ ಚೆನ್ನಾಗಿದೆ.
ಓಕೆ, ಒನ್ ಡನ್ನು. ಖಾರ ಖಾರವಾಗಿ ತಿಂದ್ರೇನೆ ಅದ್ರ ಮಜಾ. ನೀವು Uttara karnataka ಸ್ಟೈಲ್ ಬೇಕು ಅಂದ್ರಿ ತಾನೆ, ನಮ್ ಕಡೆ ಹೆಂಗ್ ಖಾರ ತಿಂತಾರೆ,
ಅದಕ್ಕೆ ಇವರು ಅಷ್ಟು ಖಾರ ನನಗೆ ತಿನ್ನಿಸ್ತಾ ಇದ್ದಾರೆ ಇವತ್ತು.
ಗಟ್ಟಿ ಆಗ್ಬೇಕು ಅನ್ನೋದ್ರೆ ಈ ತರನೇ ತಿನ್ಬೇಕು. ಬನ್ನಿ ಇವಾಗ ಕಾಳು ಪಲ್ಯ ಮಾಡೋಣ.
ಹೌದು, ಖಾರ ತಿಂದು ಸ್ಟ್ರಾಂಗ್ ಆಗ್ತೀವಿ.
ಕಾಳು ಪಲ್ಯ ಮಾಡೋಣ.
ಓಕೆ.